ಸಿಂಪಲಾಗಿ ಈ ಥರ ಪುರಿ ಉಂಡೆನ ಯಾರು ಬೇಕಾದರೂ ಮನೆಯಲ್ಲೇ ಮಾಡ್ಕೋಬೋದು. Hi friends, welcome to my channel. ನಾನಿವತ್ತು ಪುರಿ ಉಂಡೆನ ಮನೆಯಲ್ಲೇ ಸಿಂಪಲ್ಲಾಗಿ ಹೇಗೆ ಮಾಡ್ಬೋದು ಈಸಿಯಾಗಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಬೌಲ್ನಲ್ಲಿ ಮುಕ್ಕಾಲು ಕಪ್ಪಾಗೋಷ್ಟು ಬೆಲ್ಲ ತಗೊಂಡು ಅದನ್ನು ಮತ್ತೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ಪಾಗೋಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಕಸ ಮತ್ತು ಕಲ್ಲು ಏನಾರು ಇದ್ದರೆ ಹೋಗಲಿ ಅಂತ ನಾನು ಇನ್ನೊಂದು ದೊಡ್ಡ ಬಾಣಲೆಗೆ ಅದನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬೆಲ್ಲದಲ್ಲಿರೋ ಕಸ ಮತ್ತು ಕಲ್ಮಶಗಳೆಲ್ಲ ನೀಟಾಗಿ ಹೋಗುತ್ತೆ ಮತ್ತು ಪುರಿ ಉಂಡೆ ತುಂಬ ಚೆನ್ನಾಗಿರುತ್ತೆ, ಎಲ್ಲೂ ಮಧ್ಯದಲ್ಲಿ ಕಲ್ಲು ಸಿಗಲ್ಲ. ಈಗ ನೋಡಿ, ಪಾಕ ಗಟ್ಟಿಯಾಗಿ ಬರ್ತಾ ಇದೆ. ನಾವು ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಬೇಕು, ದಪ್ಪ ಉರಿ ಮಾಡ್ಕೋಬಾರ್ದು. ಈಗ ಆಗಿದೆ ಅಂತ ನೋಡೋಕ್ಕೆ ನಾವು ಒಂದು ಬಟ್ಲಲ್ಲಿ ನೀರು ತಗೊಂಡಿದ್ದೀನಿ. ಅದನ್ನು ಈ ಥರ ಉಂಡೆ ಮಾಡಿ ನೋಡಬೇಕು. ಈ ಥರ ಉಂಡೆ ಆಗತ್ತೆ. ಇದನ್ನು ಹಾಕಿದ್ರೆ ಸೌಂಡ್ ಬರಬೇಕು. ನೋಡಿ, ಈ ಥರ ಸೌಂಡ್ ಬಂದರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ. ಈಗ ಅದೇ ಪಾಕಕ್ಕೆ ನಾನು ಸ್ವಲ್ಪ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ನಿಮಗೆ ಫುಡ್ ಕಲರ್ ಇಷ್ಟ ಇಲ್ಲ ಅಂದರೆ ಅದನ್ನ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಹಾಗೆ ಪುರಿ ಉಂಡೆ ಶೈನಿಯಾಗಿ ಬರುತ್ತೆ. ನಾನು ಯಾವ ಕಪ್ಪಲ್ಲಿ ಬೆಲ್ಲ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಮೂರು ಕಪ್ ಆಗೋಷ್ಟು ಪುರಿ ತಗೊಂಡಿದ್ದೀನಿ. ಹಾಗೆ ಹುರ್ದಿ ಸ್ವಲ್ಪ ಕ್ರಷ್ ಮಾಡ್ಕೊಂಡಿರೋ ಕಡಲೆ ಬೀಜ, ಹಾಗೆ ಸ್ವಲ್ಪ ಕಡಲೆ ಹಾಕಿದ್ದೀನಿ, ಹುರ್ಗಡ್ಲೆ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇದನ್ನು. ಈಗ ಉರಿನ ಆಫ್ ಮಾಡ್ಕೋಬೇಕು, ಅಂದರೆ ಸ್ಟವ್ ಆಫ್ ಮಾಡ್ಕೋಬೇಕು. ಈಗ ಬಿಸಿ ಇರುವಾಗಲೇ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಉಂಡೆಗಳನ್ನ ಕಟ್ತಾ ಹೋಗಬೇಕು. ಬೇಗ ಬೇಗ ಕಟ್ಟಬೇಕು, ಇಲ್ಲಾಂದರೆ ಕಟ್ಟೋಕ್ಕೆ ಬರಲ್ಲ, ಗಟ್ಟಿ ಆಗಿಬಿಡುತ್ತೆ ಪುರಿ. ನಿಮ್ಗೆ ಇಷ್ಟ ಇದ್ದರೆ ಹುರ್ಗಡ್ಲೆ ಮತ್ತು ಕಡಲೆ ಬೀಜದ ಜೊತೆಗೆ ಇನ್ನೂ ನೀವು ಡ್ರೈ ಫ್ರೂಟ್ಸು ಎಲ್ಲನೂ ಹಾಕೋಬೋದು. ಟೂಟಿ ಫ್ರೂಟಿ, ಡ್ರೈ ಫ್ರೂಟ್ಸು ಎಲ್ಲನೂ ಹಾಕಿ ಸೇರಿಸಿ ನಾವು ಪುರಿ ಉಂಡೆ ಮಾಡ್ಕೋಬೋದು. ನಿಮ್ಮ ಇಷ್ಟಕ್ಕೆ ತಕ್ಕಾಗಿ ಬಿಟ್ಟಿದ್ದು. ಫುಡ್ ಕಲರು ಬೇಕಾದರೆ orange, pink colour, green colour ಯಾವ ಥರ ಬೇಕಾದರೂ ನಾವು ಸೇರಿಸ್ಕೊಂಡು ನಾವು ಪುರಿ ಉಂಡೆ ಮಾಡ್ಕೋಬೋದು. ಈಗ ಕೊನೆಯಲ್ಲಿ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದನ್ನು ನಾವು ಸ್ಟೌವಲ್ಲಿ ಪುನಃ ಸ್ಟವ್ ಹಚ್ಚಿ ಒಂದು ಎರಡು ಸೆಕೆಂಡು ಬಿಸಿ ಮಾಡಿಕೊಂಡ್ರೆ ಪುನಃ ಅದು ವಾಪಸ್ ಬರುತ್ತೆ. ಈಗ ಅದನ್ನು ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಿದೆ ಪುರಿ ಉಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಎಲ್ಲರಿಗೂ ಶುಭ ದಿನ.